A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಜಯಪುರ ಇಂದು ರಾಷ್ಟ್ರೀಯ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಕಾರ್ಯಕ್ರಮ, ಸೊಳ್ಳೆಗಳ ನಿಯಂತ್ರಣ ಕಾರ್ಯಕ್ರಮಗಳು, ಮಲೇರಿಯಾ, ಡೆಂಗ್ಯೂ ಸೊಳ್ಳೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಆರ್ಸಿಎಚ್ ಅಧಿಕಾರಿಗಳು ಆದಂತಹ ಡಾಕ್ಟರ್ ಗುಂಡಬಾವಡಿ ಮತ್ತು ತಾಲೂಕು ಅಧಿಕಾರಿಗಳಾದಂತಹ ಡಾಕ್ಟರ್ ಹಿಟ್ನಾಳಿ ಮತ್ತು ಮಲೇರಿಯಾ ಅಧಿಕಾರಿಗಳಾದಂತಹ ಬೀಳಗಿ ಮೇಡಮ್ ಅವರು ಮತ್ತು ಸರ್ವೇಕ್ಷಣಾ ಅಧಿಕಾರಿಗಳಾದಂತಹ ಡಾಕ್ಟರ್ ಕವಿತಾ ಅವರು, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಜಕ್ಕನ್ನಗೌಡ ಅವರು ಮತ್ತು ರಮೇಶ್ ಅರಕೇರಿ, ಸಾಯಿ ಪ್ರಕಾಶ್ ಅವಜಿ, ಎಲ್ಲ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಿಬ್ಬಂದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಹಿರಿಯ ಆ, ಕಾರ್ಯಕ್ರಮ ಅಧಿಕಾರಿಗಳಿಗೂ ಹಾಗೂ ಇನ್ನಿತರ ನಮ್ಮ ಆ, ಗ್ರಾಮೀಣ ಮಟ್ಟದ ಹಾಗೂ ನಗರ ವಲಯದ ಎಲ್ಲ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತರಿಗೂ ಈ ಕಾರ್ಯಕ್ರಮವನ್ನ ಆ, ಆರಂಭ ಮಾಡೋಣ.
ಆ ಕಡೆ ಹೋಗಿ ನಂಗೆ ಫೋಟೋ ಹೊಡಿ. ಆ ಕಡೆ ಫೋಟೋ ಹೊಡಿ. ಐತನೆ ಅಲ್ಲಿ ಕೂಡ ಯಾರು ನೋಡಿ. ಮೊಬೈಲ್ ಈ ಕಡೆ ನೋಡಿ. ತೆಗಿತಾ ಈ ಕಡೆ ಸರಿ ತೆಗಿತಾ ಎಲ್ಲ ಕರೆಕ್ಟ್.
ಆ, ಮೊದಲಿಗೆ ಡೆಂಗು ತಡೆಗಟ್ಟಬಹುದು. ಬನ್ನಿ, ಎಲ್ಲರೂ ಕೈ ಜೋಡಿಸೋಣ. ಡೆಂಗು ತಡೆಗಟ್ಟಬಹುದು.
ಎಲ್ಲರೂ
ಡೆಂಗು ತಡೆಗಟ್ಟಬಹುದು.
ಎಲ್ಲರೂ ಕೈ ಜೋಡಿಸೋಣ.
ಡೆಂಗು ತಡೆಗಟ್ಟಬಹುದು.
ಎಲ್ಲರೂ ಕೈ ಜೋಡಿಸೋಣ.
ಅಂತೆ ಪರಿಸರವನ್ನು ಸ್ವಚ್ಛವಾಗಿಡೋಣ.
ಮನೆ ಸುತ್ತಮುತ್ತಲು ಸ್ವಚ್ಛವಾಗಿಡೋಣ.
ಡೆಂಗು ತಡೆಗಟ್ಟಬಹುದು. ಡೆಂಗು ತಡೆಗಟ್ಟಬಹುದು. ಡೆಂಗು ತಡೆಗಟ್ಟಬಹುದು. ಡೆಂಗು ತಡೆಗಟ್ಟಬಹುದು. ಧನ್ಯವಾದ. ಹಿರಿಯ
ಆ ಕಡೆ ಹೋಗಿ ನಂಗೆ ಫೋಟೋ ಹೊಡಿ. ಆ ಕಡೆ ಫೋಟೋ ಹೊಡಿ.
ಕಾರ್ಯಕ್ರಮ ಅಧಿಕಾರಿಗಳಿಗೂ ಹಾಗೂ ಇನ್ನಿತರ ನಮ್ಮ ಆ, ಗ್ರಾಮೀಣ ಮಟ್ಟದ ಹಾಗೂ ನಗರ ವಲಯದ ಎಲ್ಲ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತರಿಗೂ ಈ ಕಾರ್ಯಕ್ರಮವನ್ನ ಆ, ಆರಂಭ ಮಾಡೋಣ.
ಐತನೆ ಅಲ್ಲಿ ಕೂಡ ಯಾರು ನೋಡಿ. ಮೊಬೈಲ್ ಈ ಕಡೆ ನೋಡಿ. ತೆಗಿತಾ ಈ ಕಡೆ ಸರಿ ತೆಗಿತಾ ಎಲ್ಲ ಕರೆಕ್ಟ್.
ಆ, ಮೊದಲಿಗೆ
ನಮಸ್ಕಾರ, ಎನ್ಎನ್ ನ್ಯೂಸ್ಗೆ ಸ್ವಾಗತ. ನಾನು ಡಾಕ್ಟರ್ ರಸೂಲ್ ಮುಲ್ಲಾ. ನಿಮ್ಮ ನೆಚ್ಚಿನ ಎನ್ಎನ್ ನ್ಯೂಸ್ ಸುದ್ದಿವಾಹಿನಿಗೆ ರಾಜ್ಯದ ಎಲ್ಲ ಜಿಲ್ಲೆಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಅನುಭವಿ ರಿಪೋರ್ಟರ್ಗಳು ಮತ್ತು ಕ್ಯಾಮ್ರಾಮನ್ ಬೇಕಾಗಿದ್ದಾರೆ. ಆಸಕ್ತರು ಸಂಪರ್ಕಿಸಬೇಕಾದ phone number nine seven three one three eight seven eight four eight. ಧನ್ಯವಾದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್.